ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಾನ್ವಿ ಮದುವೆ ಮುಗಿಸಿ ಊರಿಗೆ ಹೋಗುವುದಾಗಿ ನಿರ್ಧರಿಸಿ ಲಕ್ಕಿ ಚಾರು ಇಬ್ಬರು ಹಳ್ಳಿಯಲ್ಲೇ ಉಳಿದ್ರು. ಹಳ್ಳಿಯ ತಣ್ಣನೆಯ ಗಾಳಿ, ಮುದ ನೀಡುವ ನಿಸರ್ಗ, ಮನಸ್ಸಿಗೆ ಹಿಡಿಸುವ ಹಳ್ಳಿ ಜನರೊಟ್ಟಿಗೆ ದಿನಗಳು ಸದ್ದಿಲ್ಲದೆ ಸಾಗುತ್ತಾ ನಿಶ್ಚಿತಾರ್ಥಕ್ಕೆ ಕೇವಲ ಒಂದು ದಿನ ಬಾಕಿ ಇತ್ತು. ರಾಘವೇಂದ್ರ ನಿಲಯ. ಕೆಲಸ ಕಾರ್ಯ ಬಿಟ್ಟು ಹಳ್ಳಿ ಹೋಗ್ತೀನಿ ಅಂತಿದ್ಯಲ್ಲೋ ತಿಕ್ಲಾ, ಅಲ್ಲೋದ್ರೆ ಅದೇ ಮುದ್ದೆ ಸಾರು ನುಂಗ್ಬೇಕು, ಆ ಅಜ್ಜಯ್ಯನ ವೇದವಾಕ್ಯ ಕೇಳಬೇಕು. ಬಾಯಿ ಮುಚ್ಕೊಂಡು ಕೆಲಸ ಜಾಸ್ತಿ ಇದೆ, ಅಲ್ಲಿಗೆ ಬರೋಕ್ಕಾಗಲ್ಲ, ಮದುವೆಗೆ ಬರ್ತೀನಿ ಅಂತ ಹೇಳು. ನಾನು ನನ್ನ ಮಗನ ಸೊಸೆನ ನೋಡಿಕೊಂಡು ಇಲ್ಲೇ ಇರ್ತೀನಿ ಅಂತ ಹೇಳ್ತೀನಿ, ಅರ್ಥ ಆಯ್ತಾ ಎಂದು ಉಜ್ವಲ ಸಮಾಧಾನವಾಗಿ ಮಗನಿಗೆ ಹಳ್ಳಿಗೆ ಬರಲ್ಲ ಎಂದು ಶೈಲಜರವರ ಬಳಿ ಹೇಳು ಎಂದು ಹೇಳ್ಕೊಡುವಾಗ ಬರುವ ದಿಯಾ, ಶುಕ್ರವಾರ ಒಂದಿನ ರಜೆ ಹಾಕಿ ಹಳ್ಳಿಗೆ ಹೋದರೆ ಏನಾಗತ್ತೆ ಅತ್ತೆ? ಶನಿವಾರ ಭಾನುವಾರ ನಾವು ಹಳ್ಳಿ ವಾತಾವರಣ ಸವಿಬಹುದು, ಭಾನುವಾರ ರಾತ್ರಿ ಮತ್ತೆ ಅಲ್ಲಿಂದ ಹೊರಟ್ರೆ ಆಯಿತು. ಸೋಮವಾರ ಇವರು ಇಲ್ಲಿಂದಲೇ ಕೆಲಸ ಮಾಡ್ಬೋದು. ನನಗೂ ನನ್ನ ಹಳ್ಳಿ ನೆನಪಾಗ್ತಿದೆ, ತುಂಬ ವರ್ಷಗಳೇ ಕಳೀತು ಹಳ್ಳಿಗೆ ಹೋಗಿ, ಪ್ಲೀಸ್ ಹೋಗಿ ಬರೋಣ ಎಂದು ವಿವರಿಸುವಾಗ, ಮುಚ್ಚ ಬಾಯಿ, ನನ್ನ ಮಗನಿಗೆ ಹಳ್ಳಿ ಅಂದರೆ ಏನು ಅಂತ ಗೊತ್ತಾಗತ್ತೆ ಹಾಗೆ ಬೆಳೆಸ್ತೀನಿ, ಅವನಿಗೆ ಅಲ್ಲಿಗೆ ಹೋದರೆ ಅಂಥದ್ದೆಂಥದೋ ವೈರಲ್ ಫೀವರ್ ಬರುತ್ತೆ, ಬೇಕಿದ್ರೆ ನೀನು ಹೋಗು ಎಂದು ಗುಡುಗಿದ್ಲು ಉಜ್ವಲ. ಹಳ್ಳಿಯಲ್ಲಿ ಸಿಗೋ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ನಿಮ್ಮ ಮಗನಿಗೆ ವೈರಲ್ ಫೀವರ್ ತರಿಸುತ್ತಾ? ಅದೆಂಗೆ ತರಿಸುತ್ತೆ ನಾನು ನೋಡಲೇಬೇಕು. ಈ ಬಾರಿ ಆಕಾಶ್ ನಾನು ಹಳ್ಳಿಗೆ ಹೋಗೇ ಹೋಗ್ತೀವಿ, ಅವ್ರಿಗೆ ಯಾವ ಫೀವರ್ ಬರುತ್ತೋ ನಾನು ನೋಡ್ತೀನಿ ಎಂದ್ಲು. ಮೊದಲೇ ಅವಳಿಗೆ ಅವಳ ಅತ್ತೆ ಉಜ್ವಲ ಕಂಡ್ರೆ ಆಗೋದಿಲ್ಲ, ಅವಳ ಸುಳ್ಳುಗಳನ್ನು ಕೇಳಿದರೆ ಈ ಅವಕಾಶ ಬಿಡ್ತಾಳಾ? ಖಂಡಿತ ಇಲ್ಲ. ನನ್ನ ಮಗನಿಗೆ ರೋಗ ಬರೋದು ನೋಡೋಕ್ಕೆ ಆಸೆ ಪಡ್ತಿದ್ಯಾನೆ, ನೀನೆಂತ ಹೆಂಡ್ತಿನೇ, ಗಂಡನ ಅಲ್ಪಾಯಸ್ಸು ಕೋರುವ ಹೆಂಡತಿ ಎಂದು ಮಾತಿಗೆ ಮಾತು ಬೆಳೆಸುವಾಗ, ಮಾಮ್ ಪ್ಲೀಸ್ ಸ್ಟಾಪ್ it, ನಾನು ಸಣ್ಣ ವಯಸ್ಸಲ್ಲಿ ವೀಕ್ ಇದ್ದೆ ಅನಿಸುತ್ತೆ, ಸೊ ಫೀವರ್ ಬಂದಿರ್ಬೋದು, ಈಗ I am strong, ನನ್ನ ನೋಡ್ಕೊಳ್ಳೋಕ್ಕೆ ನನ್ನ ಹೆಂಡತಿ ಇದ್ದಾಳೆ, ನನಗೂ ಆಫ್ಟರ್ ಅ ಲಾಂಗ್ ಟೈಮ್ ಹಳ್ಳಿಗೆ ಹೋಗೋ ಅವಕಾಶ ಸಿಕ್ಕಿದೆ, ಪ್ಲೀಸ್ ಹೋಗೋಕೆ ಬಿಡಿ ಎಂದವನು ಅಮ್ಮನ ಮತ್ಯಾವ ಮಾತು ಕೇಳೋದಕ್ಕೆ ತಯಾರಿಲ್ಲದ ಹಾಗೆ, ದಿಯಾ ನೀನು ಹೋಗಿ ಪ್ಯಾಕ್ ಮಾಡ್ಕೊ, ನಾವು ಹಳ್ಳಿಗೆ ಹೋಗೋಣ, ದೊಡ್ಡಮ್ಮ ಹತ್ರ ನಾನು ನಾವು ಹೋಗೋ ವಿಚಾರ ಹೇಳ್ತೀನಿ ಎಂದ. ಅವಳ ಪರವಹಿಸಿ ಹಳ್ಳಿಗೆ ಹೋಗೋಕ್ಕೆ ಒಪ್ಪಿದ್ದು ಅವಳ ಮನಸ್ಸಿಗೆ ಖುಷಿ ತಂದಿತ್ತು. ಸರಿ ಎಂದು ಹೋದಳು. ಮಗ ತನ್ನ ಹೆಂಡತಿ ಪರ ನಿಂತುಬಿಟ್ನಲ್ಲ, ಮನ್ಸಲ್ಲೇ ಶಾಪ ಹಾಕ್ತಾ ತಾನು ಹಳ್ಳಿಗೆ ತಯಾರಾದ್ಲು ಉಜ್ವಲ. ರಾಯರಳ್ಳಿ ನಿಶ್ಚಿತಾರ್ಥಕ್ಕೆ ಸಾನ್ವಿಗೆ ಬೇಕಾದ ಒಡವೆ ವಸ್ತ್ರ ಎಲ್ಲವನ್ನ ಸ್ವತಃ ಚಾರುನೇ ಮುಂದೆ ನಿಂತು ತೆರೆದ್ಲು. ಹಾಗೆಯೇ ಅವಳಮ್ಮ ಅಪ್ಪನಿಗೂ ದೊಡ್ಡ ಮನೆಗೆ ಬರುವ ಅವಕಾಶ ಮಾಡಿಕೊಟ್ಟಿದ್ಲು. ಚಾರು ಮೇಲಿನ ಅಭಿಮಾನಕ್ಕೆ ಅಜ್ಜ, ಬೀವಿ ಮತ್ತಿತರರು ಶುಭ ಕಾರ್ಯ ಮುಗಿಯುವ ತನಕ ಒಂದು ಬಿರುಕಿನ ಮಾತಾಡಲು ಆಲೋಚಿಸಲಿಲ್ಲ. ಚಲ್ವಿ, ತಟ್ಟೆ ಸಾಮಾನೆಲ್ಲ ತಯಾರಿದೆ ತಾನೆ, ಒಂದು ಮಿಸ್ ಆಗಬಾರ್ದು. ಅರ್ಚಕರ ಬಳಿ ಮಾತಾಡಿದ್ಯಾ? ನಾಳೆ ಬೆಳಿಗ್ಗೆ ಪೂಜೆಗೆ ಬೇಕಿರೋ ಪೂಜಾ ಸಾಮಗ್ರಿಗಳು ಪಟ್ಟಿ ಬಗ್ಗೆ ಅದೆಲ್ಲ ನೀನು ಬಸ್ಸು ತರ್ತೀರ ತಾನೆ ಎಂದು ಕೇಳುವಾಗ, ಅದಕ್ಕೆ ಅಮ್ಮ ಅವೆಲ್ಲ ತರ್ತೀವಿ, ನೀವು ಚಿಂತೆ ಮಾಡಬೇಡಿ ಎಂದಳು ಚಲ್ವಿ. ಚಲ್ವಿ ಮನೆಯಲ್ಲಿ ಸಾನ್ವಿ ಮೇಲಿನ ಕೋಪಕ್ಕೆ, ಯಾರೂ ಅಷ್ಟು ಆಸಕ್ತಿ ತೋರಿಸ್ತಿಲ್ಲ. ಎಲ್ಲವನ್ನ ನಾನೇ ಖುದ್ದಾಗಿ ಮುಂದೆ ನಿಂತು ಮಾಡಿಸ್ಬೇಕಾಗಿದೆ. ನಮ್ಮ ಕೋಪದಿಂದ ಅವಳ ಶುಭ ಕಾರ್ಯಕ್ಕೆ ತೊಂದರೆ ಆಗೋದು ಬೇಡ. ಮದುವೆ ಅನ್ನೋದು ಪ್ರತಿ ಗಂಡು ಹೆಣ್ಣಿಗೂ ಮುಖ್ಯವಾದ ಘಟ್ಟ. ಆ ದಿನ ಮರೆಯೋಕ್ಕಾಗದು. ಎಷ್ಟು ಸಂತಸದಿಂದ ಇರ್ಸೋಕೆ ಸಾಧ್ಯವೋ ಅಷ್ಟು ಖುಷಿಯಿಂದ ಮದುವೆ ಮಾಡಿಸ್ಬೇಕು. ಅದಕ್ಕೆ ಎಲ್ಲವನ್ನು ಒಂದಲ್ಲ ಅಂತ ಹತ್ತು ಬಾರಿ ಪರಿಶೀಲನೆ ಮಾಡ್ತಿದ್ದೀನಿ ಎಂದು ಚಾರು ಹೇಳೋದು ಕೇಳಿ ಚೆಲುವಿಗೆ ತುಂಬ ಖುಷಿಯಾಗಿತ್ತು. ಅದಕ್ಕೆ ಅಮ್ಮ, ನೀವು ತುಂಬ ಒಳ್ಳೆ ಮನಸ್ಸಿರೋರು. ಸಾನ್ವಿ ಅಮ್ಮವ್ರ ಮೇಲೆ ಎಲ್ರಿಗೂ ಎಷ್ಟು ಕೋಪ ಇದೆಯೋ ನಂಗೆ ಗೊತ್ತಾಗಕ್ಕಿಲ್ಲ. ಆದರೆ ನಿಮ್ಯಾಕೆ ಮಾತ್ರ ಎಲ್ರಿಗೂ ಬಹು ಪಿರುತಿ ಐತೆ. ಅದಕ್ಕೆ ನಿಮ್ಮ ಒಂದು ಮಾತಿಗೂ ಅಜ್ಜಪ್ಪನು ದೂಸರ ಮಾತಾಡಿಲ್ಲ ಎಂದ್ಲು. ಅವ್ರ ಪ್ರೀತಿ ಅಭಿಮಾನಕ್ಕೆ ನಾನು ಯಾವಾಗಲೂ ಚಿರಋಣಿ. ಈಗ ಪೂಜಾ ಸಾಮಗ್ರಿ ತನ್ನಿ, ಹೊರಡಿ ತಡವಾಗುತ್ತೆ ಎಂದಾಗ, ಮತ್ತೆ ನಿಂಗೇನಾದರೂ ಬೇಕಾದರೆ ಎಂದಾಗ, ನನ್ನ ಜೊತೆಗೆ ಹಸುರು ಇದ್ದಾರಲ್ಲ ಎಂದು ನಗುತ್ತಾ ಅವರನ್ನು ಮಾರುಕಟ್ಟೆಗೆ ಕಳಿಸ್ತಾಳೆ ಚಾರು. ದೊಡ್ಡಮನೆ ಮೊಮ್ಮಗಳ ನಿಶ್ಚಿತಾರ್ಥಕ್ಕೆ ಬಂಧು ಬಳಗ ಜಮಾಯಿಸ್ತಿದ್ರು. ಬಂದವರೆಲ್ಲ ಲಕ್ಕಿ ಚಾರು ಮದುವೆ ಮಾಡ್ಕೊಂಡ್ವಿ ಎಂದು ಹೇಳಿ ಅವರಿಬ್ರು ಹಾಯಾಗಿ ಖುಷಿಯಾಗಿ ಬಾಳ್ವೆ ಮಾಡ್ತಿರೋದು ಕೇಳಿ ಖುಷಿ ಪಡ್ತಿದ್ರು. ಅಜ್ಜ ಅಜ್ಜಿ ಬಂದವ್ರಿಗೆಲ್ಲ ತಮ್ಮ ಮನೆಯ ಹಿರಿ ಸೊಸೆಯನ್ನ ಬಲು ಪ್ರೀತಿಯಿಂದ ಪರಿಚಯ ಮಾಡಿಸ್ತಿದ್ರು. ಅವರೆಲ್ಲ ಸಿಹಿ ಸುದ್ದಿ ಯಾವಾಗ ಎಂದು ಕೇಳಿ ಚಾರು ಮೊಗದಲ್ಲಿ ನಾಚಿಕೆಯನ್ನ ತುಪ್ಪಟ್ಟು ಮಾಡಿಸ್ತಿದ್ರು. ಅತಿ ಶೀಘ್ರದಲ್ಲಿ ಎನ್ನುವಂತೆ ನಾಚಿ ಅವರಿಂದ ಪರಾರಿಯಾಗ್ತಿತ್ತು ಹುಡುಗಿ. ಅಜ್ಜ ಎಲ್ಲೇ ಇದ್ರೂ ತಮ್ಮ ಪ್ರೀತಿಯ ಹೊಲದಲ್ಲಿ ಕೆಲಸ ಹೇಗೆ ನಡೀತಿದೆ ಎಂದು ದಿನಕ್ಕೆ ಒಂದ್ ಬಾರಿಯಾದ್ರೂ ಹೋಗಿ ನೋಡಿ ಅಭ್ಯಾಸ. ಅದರಂತೆಯೇ ಕೆಲವರನ್ನು ಹಿಂದಕ್ಕಿಕೊಂಡು ಹೊರಟಿದ್ರು. ಇನ್ನು ಅಜ್ಜಿ ಬಂದವ್ರ ಜೊತೆಗೆ ಮಾತುಕತೆ ಅಂತ ಕುಳಿತುಬಿಟ್ಟಿದ್ರು. ಬೀಬಿ ತನ್ನ ಪಾಡಿಗೆ ರೂಮ್ನಲ್ಲಿ ಕುಳಿತು ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡ್ತಿದ್ದ. ಇನ್ನು ಚಾರು ನಾಳೆಗೆ ಅಡುಗೆಗೆ ಏನೇನು ಮಾಡಿಸ್ಬೇಕು ಎಂದು ಅಡುಗೆ ಕೆಲಸದವರಿಗೆ ಕೆಲಸ ಒಪ್ಪಿಸ್ತಿದ್ಲು. ನಾಳೆ ಬೆಳಿಗ್ಗೆನೆ ಮನೆಗೆ ಬರೋರಿಗೆ ಬಂದೋರಿಗೆ ಹಾಗೆ ರಾಯರ ಸನ್ನಿಧಿಗೆ ಬರೋರಿಗೆ ಪಲಾವ್ ಮಾಡಬಾರ್ಸೋಣ, ಸಜ್ಜಿಗೆ ಸಿಹಿ ಎಂದು ನೈವೇದ್ಯವಾಗಿರಲಿ, ಉಂಗುರ ಬದಲಿಸಿದಾದ್ಮೇಲೆ ಊಟಕ್ಕೆ ಎಲ್ಲ ತಿಂಡಿಗಳನ್ನು ಸಿದ್ಧಪಡಿಸಿ ಎಂದು ಲಿಸ್ಟ್ ಕೊಡ್ತಿದ್ದದ್ದು ನೋಡುವ ಸಾನ್ವಿ, ಈಗಲೇ ಮನೆ ತುಂಬ ಜನ ತುಂಬಿ ಬರ್ತಿದ್ದಾರೆ, ಇನ್ನು ನಾಳೆ ಆ ಒರಟಿನ ಮಾತಿನಂತೆ ಚಾರು ಅಂತ್ಯ ಕಾಣೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಈಗಲಾದ್ರೂ ದಚ್ಚು ಮಾವ ಕೆಲಸದಲ್ಲಿದ್ದಾನೆ, ಅಜ್ಜಿ ಮನೆ ಗೆಸ್ಟ್ ಕಡೆ ಗಮನ ಕೊಟ್ಟಿದ್ದಾರೆ, ಅಜ್ಜ ಬೇರೆ ಹೊಲದ ಕಡೆ ಹೋದ್ರು. ಈಗ ಚಾರುನ ಊರಿನ ಹೊರಗಡೆ ಬಸವಣ್ಣ ಇರೋ ಜಾಗಕ್ಕೆ ಕರ್ಕೊಂಡು ಹೋದ್ರೆ ಕೆಲಸ ಸುಲಭ ಆಗುತ್ತೆ. ಈಗಲೇ ಆ ಹೊರಟನಿಗೆ ಕಾಲ್ ಮಾಡ್ತೀನಿ ಎಂದು ಆತನಿಗೆ ಕರೆ ಮಾಡಲು, ಹೇಳ ಮನೆ ಹಾಳಿ ಎಂದ. ಅವನ ಬಾಯಲ್ಲೂ ಇವಳಿಗೆ ಒಳ್ಳೆ ಮರ್ಯಾದೆಯಾಗಿತ್ತು. ನೀನೇನು ಊರುದ್ಧಾರ ಮಾಡೋ ಕೆಲಸ ಮಾಡ್ತಿದ್ಯೇನೋ, ನೀನು ಮನೆ ಹಾಳು ಮಾಡೋನೆ ಎಂದು ಮಾತು ಶುರು ಮಾಡಿದ್ಲು. ಇಬ್ಬರಿಗೂ ಇಬ್ಬರೇ ಸರಿಸಾಟಿ ಎನ್ನುವಂತಿತ್ತು ಮಾತುಗಳು. ಆಯ್ತೇಳೆ, ಈಗ ಯಾಕೆ ಕಾಲ್ ಮಾಡಿದ್ದು ಎಂದು ಕೇಳಿದಾಗ ಮನೆಯಲ್ಲಿ ಈಗಲೇ ಚಾರುಗೆ ಗೇಟ್ ಪಾಸ್ ಕೊಡಿಸಲು ಅನು ಅನುಕೂಲಕರ ವಾತಾವರಣವಿದೆ ಎಂದು ವಿವರಿಸಿದ್ಲು. ಹೌದಾ, ಆದರೆ ಮನೆಯಲ್ಲಿ ಸಿಂಹ ಇದೆ, ನೆನಪಿರ್ಲಿ, ಎಂತಿ ಕಾವಲುಗಾರ ಅವನು ಎಂದ. ಅವನಿಗೆ ಗೊತ್ತು ಚೂರು ಏಮಾರಿದ್ರೂ ಸಿಂಹದ ಬಾಯಿಗೆ ತುತ್ತಾಗಿ ನರ್ಕ ನೋಡ್ತೀವಿ ಎಂದು. ಆ ಚಾರುನ ಸಿಂಹದ ಕಣ್ ತಪ್ಪಿಸಿ ಕರ್ಕೊಂಡು ಬರ್ತೀನಿ, ನೀನು ಬಸವನಿಗೆ ಮತ್ತು ಬರೋ ಮತ್ತು ಕೊಟ್ಟು ಆ ಚಾರು ಸೀರೆನ ಮೂಸಿಸಿ ಟಿಕೆಟ್ ಕೊಡಿಸ್ತೀಯಾ ಎಂದು ಕೇಳಿದ್ಲು. ಅವಳಿಗೆ ಕಿಂಚಿತ್ತೂ ಹೆದರಿಕೆ ಇಲ್ಲ.
ಆಯಿತು, ನಾನು ಹಾಗೆ ಮಾಡ್ತೀನಿ. ಆದರೆ ಅವಳು ಕೆಂಪು ಬಣ್ಣದ ಬಟ್ಟೆ ಹಾಕಬೇಕು, ಇಲ್ಲ ಅಂದರೆ ಎಲ್ರಿಗೂ ಅನುಮಾನ ಬರುತ್ತೆ ಯಾಕೆ ಚಾರುನ ಟಾರ್ಗೆಟ್ ಮಾಡ್ತು ಅಂತ ಎಂದು ಎಚ್ಚರಿಸಿದ. ನಮಗೆ ಈಸಿ ಆಗಲಿ ಅಂತ ಮೇಡಮ್ ಇವತ್ತು ಕೆಂಪು ಬಣ್ಣದ ಸೀರೆಯಲ್ಲೇ ಮಿಂಚ್ತಾ ಇದ್ದಾಳೆ. ತನ್ನ ಸಾವಿಗೆ ತಾನೇ ಅಲಂಕಾರಗೊಂಡಿದ್ದಾಳೆ. ಇನ್ನು ಒಂದು ಗಂಟೆಯಲ್ಲಿ ಅವಳು ಊರಾಚೆ ಇರೋ ನಾಗರ್ಕಟ್ಟೆಗೆ ಬರ್ತಾಳೆ. ನೀನು ಊರ್ ಬಸವಣ್ಣನ ಕರ್ಕೊಂಡು ಬಾ, ಅವನಿಗೆ ಬಲಿಯಾಗಲಿ ಈ ಪೀಡೆ ಎಂದು ಕರೆ ತುಂಡು ಮಾಡಿದ್ಲು. ಇತ್ತ ಬಟ್ಟೆ ಪ್ಯಾಕ್ ಮಾಡಿ ತಾನೂ ತಯಾರಾಗ್ತಿದ್ಲು ದಿಯಾ. ಅರ್ಧ ಕೆಲಸವನ್ನ ಅಣ್ಣನಿಗೆ ಒಪ್ಪಿಸಿ ತಾನೂ ಬಟ್ಟೆ ಪ್ಯಾಕ್ ಮಾಡಲು ರೂಮಿಗೆ ಬಂದಿದ್ದ ಆಕಾಶ್ ವಾರ್ಡ್ರೋಬ್ನಿಂದ ಬಟ್ಟೆ ತೆರೆದು ಎತ್ತಿಡುವಾಗ ನಿನ್ನ ಬಟ್ಟೆ ಕೂಡ ಪ್ಯಾಕ್ ಮಾಡಿದ್ದೀನಿ ಎಂದ್ಲು. ಅಚ್ಚರಿಯಾಗಿತ್ತು ಅವನಿಗೆ. ಹೇಳ್ದಾಗ್ಲೇ ನಿನ್ನ ಕೆಲಸ ಮಾಡಬೇಕಾ ಆಗೋದಿಲ್ಲ ಎನ್ನುವವಳು ಇವತ್ತು ಹೇಳ್ದೇ ಬಟ್ಟೆ ಪ್ಯಾಕ್ ಮಾಡಿದ್ಲಲ್ಲ ಎಂದು. ದಿಯಾ, ನೀನು ನನ್ನ ಬಟ್ಟೆ ಕೂಡ ಪ್ಯಾಕ್ ಮಾಡಿದ್ಯಾ? ಮತ್ತೊಮ್ಮೆ ಖಾತರಿಪಡಿಸಿಕೊಳ್ಳಲು ಕೇಳಿದ. ಹೌದು ಮಾಡಿದೆ ಎಂದು ಸಮಾಧಾನದಿಂದ ಉತ್ತರಿಸಿದ್ಲು. Thanks, paste brush ಎತ್ ಎತ್ತಿಟ್ಕೊಳ್ತೀನಿ ಎಂದು ಹೊರಟವನಿಗೆ ಮತ್ತೆ ಆಶ್ಚರ್ಯ, ಅದು ಸಹ ಎತ್ತಿಟ್ಟಿದ್ದಾಳೆ. ಹಾಗೆ ಬಾತ್ರೂಮಿಂದ ಈಚೆ ಬಂದು ದಿಯಾ, ಪೇಸ್ಟ್ ಬ್ರಷ್ ಕೂಡ ಇಟ್ಟಿದ್ಯಾ ಎಂದು ಕೇಳಿದ. ಹೌದು, ಎಲ್ಲ ಎತ್ತಿಟ್ಟಿದ್ದೀನಿ, ಆದರೆ ಸಣ್ಣ ಬ್ಯಾಗ್ ಹಾಗೆ ಬಿಟ್ಟಿದ್ದೀನಿ, ಅದರಲ್ಲಿ ನಿನ್ನ ಎಂದವಳು ಧ್ವನಿ ತಗ್ಸಿದ್ಲು. ಏಕೋ ವಿಚಿತ್ರ ಅನಿಸ್ತು ಅವನಿಗೆ. ಅದರಲ್ಲಿ ಏನ್ ದಿಯಾ ಎಂದು ಮರು ಪ್ರಶ್ನಿಸಿದ. ಅದರಲ್ಲಿ ನಿನ್ನ ನಿನ್ನ ಎಂದು ಮುಜುಗರ ತೋರ್ತಿದ್ಲು. ಆಗಲೇ ಅವನಿಗೆ ಅರ್ಥ ಆಗಿತ್ತು ಅವನ ಒಳ ಉಡುಪಿನ ಬಗ್ಗೆ ಇರಬೇಕು ಎಂದು. ಆದರೂ ಅವಳನ್ನು ಕಾಡುವ ಸಲುವಲ್ಲಿ ಎಲ್ಲ ಇಟ್ಟಿದ್ಯಲ್ಲ, ಇನ್ನೇನು, ಏ ಬ್ಯಾಗ್ ಎತ್ತಿಟ್ಬಿಡ್ಲಾ, ಬೇಕಿಲ್ಲ ಅನ್ಸುತ್ತೆ ಎನ್ನುತ್ತಾ ಹತ್ರ ಬಂದಿದ್ದ. ಇಲ್ಲ, ಅದು ಎಲ್ಲ ಎತ್ತಿಟ್ಟೆ, ಆದರೆ ನಿನ್ನ ಎಂದು ಕೊಂಚ ರಾಗ ತೆಗೆದವಳನ್ನು ತನ್ನ ಕೈಗಳ ಮಧ್ಯೆ ನಿಲ್ಲಿಸಿಕೊಂಡು, ಆದರೆ ನನ್ನ ಸ್ಪೆಷಲ್ ಬಟ್ಟೆಗಳನ್ನು ಎತ್ತಿಟ್ಟಿಲ್ವಾ ಎಂದು ಕೇಳಿದ. ರೆಪ್ಪೆ ಬಗ್ಗಿಸಿ ಇಲ್ಲ ಎಂದ್ಲು. ಯಾಕೆ, ಅದರ ಮೇಲೂ ನಿನಗೆ ಹಕ್ಕಿದೆಯಲ್ಲ? ಇನ್ಫ್ಯಾಕ್ಟ್ ಸಂಪೂರ್ಣ ಹಕ್ಕಿದೆ. ಗಂಡನ ಮೇಲೂ ಅಷ್ಟೆ. ಹಕ್ಕು ಚಲಾಯಿಸೋದು ಹೆಂಡತಿಯರಿಗೆ ಹೇಳ್ಕೊಡ್ಬೇಕಾ? ತಾಳಿ ಕೋಳಿಗೆ ಬಿದ್ದಾಗಲೇ ನಮ್ಮ ಮೇಲಿನ ಅಧಿಕಾರ ನಿಮಗೆ ಸಿರ್ತೀವಿ ಅಲ್ವಾ? ತುಂಟ ಮಾತಾಡ್ತಾ ಅವಳ ಮೊಗದ ಬಳಿ ಸಮೀಪಿಸುತ್ತಾ ಕೇಳಿದ. ಅವನ ಈ ರೀತಿಯ ಮಾತುಗಳು ಕಾಡುವ ಗುಣ ಅವಳಿಗೆ ಹಿಡಿಸಿತ್ತೋ ಏನು, ಕೊಂಚ ಕೆನ್ನೆ ರಂಗೇರಿಸಿಕೊಂಡು, ಆಕಾಶ್, ದೊಡ್ಡತ್ತೆ ಕಾಯ್ತಿರ್ತಾರೆ, ನಡಿ ಹೋಗೋಣ ಎಂದ್ಲು. ನೇರವಾಗಿ ಅವನನ್ನ ನೋಡೋಕ್ಕಾಗದಷ್ಟು ನಾಚಿಕೆ ತುಂಬಿದೆ ಅವಳ ಮೊಗದಲ್ಲಿ. ದೊಡ್ಡಮ್ಮನಿಗೆ ನಾನು ಹೇಳ್ತೀನಿ, ನನ್ನ ಹೆಂಡತಿಗೆ ಗಂಡನ ಮೇಲೆ ಯಾವ ರೀತಿ ಹಕ್ಕು ಚಲಾಯಿಸ್ಬೇಕು ಅಂತ ಕ್ಲಾಸ್ ಕೊಡ್ತಿದ್ದೆ ಅಂತ. ನೀನು ಉತ್ತರ ಕೊಡು ಸಾಕು ಎಂದು ಹೆಂಡತಿಯ ಮುದ್ದಾದ ಕೆನ್ನೆಗೆ ತನ್ನ ಬೆರಳಿಂದಲೇ ರಂಗೇರಿಸುತ್ತಿದ್ದ. ಅವಳು ಅವನಿಗೆ ಸ್ಪಂದಿಸುತ್ತಿದ್ಲು. ಅಷ್ಟರಲ್ಲಿ ಮನೆ ಕೆಲಸದ ಹುಡುಗಿ ಕಮ್ಲಿ, ಅಣ್ಣಾರೇ ಕಾರ್ ರೆಡಿ ಇದೆ, ಬೇಗ ಬರೋಕೆ ಹೇಳು ಅಂದ್ರು ದೊಡ್ಡಮ್ಮೋರು ಎಂದು ಕೂಗಿದ್ಲು. ಆ ಕೂಗಿ ಮತ್ತಷ್ಟು ಮುಜುಗರ ಪಡುವ ದಿಯಾ ಅವನನ್ನು ದೂರ ತಳ್ಳಿ, ಬೇಗ ಲಗೇಜ್ ತಗೊಂಡ್ ಬಾ, ಉತ್ತರ ಆಮೇಲೆ ಕೊಡ್ತೀನಿ ಎಂದು ಓಡಿದ್ಲು. ಮೊದಲ ಬಾರಿ ತನ್ನ ಹೆಂಡತಿ ಮುಖದಲ್ಲಿ ಇಷ್ಟೊಂದು ನಾಚಿಕೆ ಕಂಡವನು ಹಿಂದೆಲೆಗೆ ಕೈ ಸೇರಿಸಿ ಲಗೇಜ್ ಸಿದ್ಧಪಡಿಸಿಕೊಂಡು ಕಾರಿನತ್ತ ಹೊರಟ.
ಶೈಲಜಾ, ಉಜ್ವಲ ಮತ್ತವಳ ಗಂಡ ಒಂದು ಕಾರಲ್ಲಿ, ಆಕಾಶ್ ಹಾಗೂ ದಿಯಾ ಮತ್ತೊಂದರಲ್ಲಿ ರಾಯರಳ್ಳಿಗೆ ಕಡೆಗೆ ಹೊರಟರು. ಯಾರು ಕನ್ಸಲ್ಲಿ ಬಂದಿದ್ದು ಅಜ್ಜಿ ಹತ್ರ ಹೇಳಿದ್ರೆ ಅವ್ರು ಏನೂ ಸ್ಪಂದಿಸಲಿಲ್ಲ. ಮನೆಯವ್ರಿಗೆಲ್ಲ ನಾನೀಗ ಅಷ್ಟಕ್ಕಷ್ಟೆ. ನಮ್ಮ ಅಮ್ಮನ ಬಳಿ ಕೇಳಿದ್ರೆ ಅದು ಕೇವಲ ಕನಸು ಬಿಡೆ ಅಂದರು. ಯಾಕೋ ತುಂಬ ಭಯ ಆಗ್ತಿದೆ ಚಾರು, ಕನ್ಸಲ್ಲಿ ಹಾವು ಬಂದು ಮದುವೆ ದಿವಸವೇ ಕಾಳಿ ಕಚ್ಚಿದ್ದು ನಿಜ ಆಗುತ್ತೇನೋ ಅಂತ. ನಿಜ ಆದರೆ ನಾನೆಂಥ ಪಾಪಿ ಆಗ್ತೀನಿ ಅಲ್ವಾ? ಹಾಗೆ ನಾನು ಮದುವೆ ದಿವಸವೇ ವಿಧವೆ ಪಟ್ಟ ತಗೋಬೇಕಾಗುತ್ತೆ ಎಂದು ಮೊಸಳೆ ಕಣ್ಣೀರು ಸುರಿಸಲು ಶುರು ಮಾಡಿದ್ಲು. ಸಾನ್ವಿ, ಅಳ್ಬೇಡ, ಒಂದು ಕೆಲಸ ಮಾಡು, ನಾಗರ್ಕಲ್ಲಿಗೆ ಹಾಲಾಕಿ ಬೇಡಿಕೆ ಇಟ್ಟು ಬಾ, ಎಲ್ಲ ಆರಾಮಾಗಿ ಮುಗಿದ್ರೆ ಮತ್ತೆ ಬಂದು ಹಾಲಾಕುವೆ ಅಂತ ಹರಕೆ ಹೊತ್ತು ಬಾ, ಎಲ್ಲ ಒಳ್ಳೇದೇ ಆಗತ್ತೆ ಎಂದು ಸಲಹೆ ಕೊಟ್ಲು ಮುಗ್ಧೆ ಚಾರು. ನಾನು ಹಾಗೆ ಮಾಡೋಣ ಅಂತ ಬರ್ತಿದ್ನಾ, ಆಗ ಬುಡ್ಬುಡ್ಕಿ ಅವನು ಮನೆ ಮುಂದೆ ಬರ್ತಿದ್ದ. ಅವನನ್ನು ನೋಡಿ ನನ್ನ ಕನ್ಸಲ್ಲಿ ಬಂದಿದ್ದೆಲ್ಲ ಹೇಳಿ ಒಂದು ಪರಿಹಾರ ಕೂಡ ಹೇಳ್ದ ಎಂದು ಆಕೆ ಹೇಳುವಾಗ, ಯಾರನ್ನಾದರೂ ಬಲಿ ಕೊಡು ಅಂತ ಹೇಳಿದ್ನ ಸಾನ್ವಿ ಅವರೇ ಎಂದು ಇವರ ಮಾತಲ್ಲೇ ಕೇಳಿಸಿಕೊಂಡು ಸಹಿಸದೆ ಬಂದ್ಬಿಟ್ಟಿದ್ದ ಬೀಬಿ ಪ್ರಶ್ನಿಸುತ್ತ. ಅವನನ್ನ ನೋಡಿ ಸಾನ್ವಿ ಗಾಬರಿಯಾಗಿ, ಲಚ್ಚುಮಾವ ನೀನಾ ಎಂದು ಪದ ಜೋಡಿಸಿದಾಗ, ಅಸುರ ನಿಂಗಿದೆಲ್ಲ ಅರ್ಥ ಆಗಲ್ಲ, ಬುಡ್ಬುಡ್ಕೆ ಅವರು ಸುಳ್ಳು ಹೇಳಲ್ಲ, ನೀ ಸುಮ್ಮನಿರು ಎಂದು ಸಾನ್ವಿ ಬಳಿ ಅದೇ ಪ್ರಶ್ನೆ ಕೇಳುವಾಗ, ವೈಫಿ ಇವಳೊಬ್ಳು ನಿನ್ನ ಹತ್ರ ಬುಡ್ಬುಡ್ಕೆ ಬಿಡ್ತಾಳೆ, ನೀನು ಅದನ್ನು ನಂಬ್ತೀಯ, ಈ ನಾನ್ಸೆನ್ಸ್ ವಿಚಾರಕ್ಕೆ ತಲೆ ಕೊಡಬೇಡ, ಬಂದು ಊಟ ಮಾಡು, ಬೆಳಿಗ್ಗೆಯಿಂದ ಎಷ್ಟು ಬಿಸಿ ಇದೆಯಾ ಎಂದು ಅವಳ ಕೈ ಹಿಡಿದ. ಹಸುರ ಪರಿಹಾರ ಆದರೂ ಏನು ಕೇಳೋಣ ಇರು ಎಂದು ಮತ್ತೆ ಸಾನ್ವಿ ಕಡೆ ನೋಡಿ, ಹ್ಞೂ ಪರಿಹಾರ ಗೊತ್ತಿರೋಳು ಮಾಡ್ಕೊಳ್ತಾಳೆ, ಸದ್ಯಕ್ಕೆ ಈ ಬೀಬಿಗೆ ಹಸುವಾಗಿದೆ, ಊಟ ಮಾಡಿಸು ಬಾ ಎಂದು ಕರ್ಕೊಂಡು ಹೋದ. ಅವರನ್ನ ನೋಡಿ ಮತ್ತೆ ಹಲ್ಲು ಮಸಿಯುವ ಸಾನ್ವಿ, ಹಸುರು ಅಂತ ಯಾಕೆ ಹೆಸರಿಟ್ಲು ಇವಳು, ಎಲ್ಲೆಲ್ಲೂ ನಾನೇ ಅಂತ ಬಂದ್ಬಿಡ್ತಾನೆ, ಹೇಗೋ ಅವಳನ್ನ ಕರ್ಕೊಂಡು ಹೋಗ್ತಿದ್ದೆ ಎಂದು ತುಟಿ ಕಚ್ಚಿದ್ಲು. ಅವನಿಗೆ ಊಟ ಮಾಡಿಸ್ತಿದ್ದವಳನ್ನ ಎಂದಿನಂತೆ ತನ್ನ ಮೇಲೆ ಕೂರಿಸ್ಕೊಂಡು ತರಲೆ ಮಾಡ್ತಿದ್ದ ಹಸುರ. ಅವನ ತುಂಟಾಟಗಳಿಗೆ ಸಣ್ಣದಾಗಿ ಗದರುತ್ತಾ ಪುಟ್ಟ ಮಗುವಿಗೆ ಊಟ ಮಾಡಿಸುವಂತೆ ಊಟ ಮಾಡಿಸ್ತಾ, ಹಸುರ ನಾನು ಚೆಲುವಿನ ಬಸವನ ಜೊತೆಗೆ ಪೂಜೆ ಕೆಲ ಸಾಮಗ್ರಿಗಳನ್ನು ತರೋಕ್ಕೆ ಹೋಗಬೇಕು, ಮತ್ತು ವೈಫಿ ವೈಫಿ ಅಂತ ಊರಲ್ಲೆಲ್ಲ ಹುಡುಕ್ಬೇಡ, ಮೊಬೈಲ್ ಇಲ್ಲೇ ಇಟ್ಟು ಹೋಗ್ತೀನಿ ಎಂದ್ಲು. ಅವು ಶುದ್ಧ ಸುಳ್ಳು, ಸಾನ್ವಿ ಜೊತೆಗೆ ಹೋಗೋಕ್ಕೆ ನೆಪ ಮಾಡಿದ್ಲು ಅಷ್ಟೇ. ನಾನು ನೀನು ಹೋಗೋಣ, ಬಸವ ಚೆಲುವಿ ಯಾಕೆ, ಪೂಜೆ ಸಾಮಾನುಗಳನ್ನು ತರ್ತಾ ಒನ್ ಡೇ ಔಟಿಂಗ್ ಮಾಡ್ದಂಗೂ ಆಗುತ್ತೆ, ನನಗೂ ಈಗ ಬೋರ್ ಆಗ್ತಿದೆ, ಏನಂತೀರಾ ಮಿಸ್ಸಸ್ ಬಿಬಿ ಎಂದವನ ಮಾತಿಗೆ, ಪೂಜೆ ಸಾಮಗ್ರಿ ಬೇಕಿರೋದು ನಾಳೆಗೆ ಮಿಸ್ಟರ್ ಅಸುರ ಮಹಾರಾಜರೇ, ಮುಂದಿನ ವರ್ಷಕ್ಕಲ್ಲ, ತಮ್ಮ ಜೊತೆಗೆ ಬಂದರೆ ಡುಯೆಟ್ ಆಡೋದ್ರಲ್ಲೇ ಕಾಲ ಮುಗಿಯುತ್ತೆ, ಹಳ್ಳಿಗೆ ಬಂದರೆ ನಾಟಿ ಬಿಬಿ ಮೋಡ್ ತುಂಬ ಓವರ್ ಆಗಿರುತ್ತೆ ತಮಗೆ, ಪ್ಲೀಸ್ ಎಂದು ಅವನಿಂದ ಮೇಲೆದ್ದು ಹೊರಡುವಾಗ, ನೀನು ನಿಜವಾಗ್ಲೂ ಬಸವ ಮತ್ತು ಚೆಲುವಿ ಜೊತೆಗೆ ಹೋಗ್ತಿದ್ಯಾ ತಾನೆ, ಅಪ್ಪಿ ತಪ್ಪಿ ಸಾನ್ವಿ ಜೊತೆ ಎಂದು ಅನುಮಾನದ ಮಾತಾಡುವಾಗ, ಏನು ಅಸುರ ನಿಂಗೆ ಹೇಳ್ದೆ ನಾನು ಅವಳ ಜೊತೆಗೆ ಹೋಗ್ತೀನಾ, ಎಂದು ಮುಗ್ಧ ನೋಟ ಬೀರಿ ಕೇಳ್ತಾಳೆ ಚಾರು. ಬಿಬಿಗೆ ಗೊತ್ತು ಈಕೆ ಮೊಸಳೆ ಕಣ್ಣೀರಿಗೂ ಕರಗ್ತಾನೆ ಎಂದು, ಅದಕ್ಕೆ ಅನುಮಾನ ಪಟ್ಟ. ಸಾರಿ ವೈಫಿ, ಅವಳು ಉಸಿರು ಬಳ್ಳಿ ಇದ್ದಂಗೆ, ಅವಳನ್ನು ನಂಬಿ ನೀನು ಹೋಗಿ ಏನಾದರೂ ಆದರೆ ಅನ್ನೋ ಭಯದಿಂದ ಕೇಳಿದೆ ಅಷ್ಟೆ. ನಿಂಗೇನಾದರೂ ಆದರೆ ನಾನು ತಡ್ಕೊಳ್ಳೋದು. I really love you so much ಎಂದವನ ಎದೆಗೊರಗಿ I too love you Asura ಎಂದು. ಸಾರಿ ಅಸುರ, ಅವಳು ಬದಲಾಗಿದ್ರೂ ನೀವೆಲ್ಲ ನಂಬ್ತಿಲ್ಲ, ಆದರೆ ನಾನು ಹಾಗೆ ನಿರ್ಲಕ್ಷ್ಯ ಮಾಡೋಕೆ ಸಾಧ್ಯ ಇಲ್ಲ. ಹೋಗಿ ಬರ್ತೀನಿ, ಇದೊಂದು ಸಲ ಕ್ಷಮಿಸು ಎಂದು ಮನಸ್ಸಲ್ಲೇ ಕ್ಷಮೆ ಕೇಳಿದ್ಲು. ಆದರೆ ಏನಾದರೂ ಎಡವಟ್ಟಾದರೆ ಬೀಬಿ ಮುಂಚಿನ ಬೀಬಿ ಆಗ್ತಾನೆ ಅನ್ನೋದು ಮರ್ತ್ಬಿಟ್ಲು. ಆತನಿಗೂ ಕೆಲಸ ಹೆಚ್ಚಾಯಿತು. ತಮ್ಮ ಆಕಾಶ್ ಬೇರೆ ಹಳ್ಳಿಗೆ ಬರ್ತಿರೋದ್ರಿಂದ ಆತನ ಕೆಲಸ ಈಗ ಇವನೇ ಮಾಡಬೇಕಾಯ್ತು. ಹೀಗಾಗಿ ಕೆಲಸದತ್ತ ಗಮನ ಕೊಟ್ಟು ಕುಳಿತ. ಸಾನ್ವಿ ಬಳಿ ಬಂದು, ಹಸುರನಿಗೆ ಹೇಳಿಲ್ಲ ನಿನ್ನ ಜೊತೆಗೆ ಬರ್ತೀನಿ ಅಂತ, ಬೇಗ ಪೂಜೆ ಮುಗಿಸಿ ಬಂದ್ಬಿಡ್ಬೇಕು, ಹೇಳು ಏನದು ಪರಿಹಾರ ಎಂದು ಕೇಳ್ತಾಳೆ ಚಾರು. ಕೆಲವೊಮ್ಮೆ ಹೀಗೆ ಮುಗ್ಧರು ಮೋಸ ಹೋಗೋದು. ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಈ ಸಾನ್ವಿರಿಯ ಮೋಸಗಾರರು ಹೆಚ್ಚಾಗ್ತಾರೆ. ಅದು ನಾಗರಕಟ್ಟೆ ಹತ್ರ ಇರುವ ಬನ್ನಿ ಮರಕ್ಕೆ ಹನ್ನೆರಡು ಸುತ್ತು ಅರಿಶಿನದ ದಾರ ಕಟ್ಟಿ ನಾಗರಕಲ್ಲು ತೊಳೆದು ಹಾಲು ನವಧಾನ್ಯಗಳ ಅಭಿಷೇಕ ಮಾಡಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕಂತೆ. ಹೇಗೆ ಇವೆಲ್ಲ ಮಾಡಬೇಕು? ಒಂಥರ ಭಯ ಚಾರು, ನೀನು ನನ್ನ ಜೊತೆಗೆ ಬಂದು ಜಸ್ಟ್ ತೋರಿಸಿದ್ರೆ ಸಾಕು, ನಾನು ಮಾಡ್ತೀನಿ ಎಂದ್ಲು. ಖಂಡಿತ ತೋರಿಸ್ತೀನಿ, ಪೂಜೆ ವಸ್ತುಗಳು ತಗೊಂಡಿದ್ಯಾ ಎಂದು ಕೇಳಲು ಎಲ್ಲ ರೆಡಿ ಇದೆ ಎಂದಳು. ನಡಿ ಮತ್ತೆ ಎಂದು ಅವಳೊಟ್ಟಿಗೆ ಊರಾಚೆ ಇರುವ ನಾಗರಕಟ್ಟೆ ಕಡೆಗೆ ಹಾಕಿದಳು ಚಾರು. ಮುಂದೆ ತಪ್ಪು ಮಾಡಿದ್ಲು ಚಾರು ಅಂತ ಅನಿಸ್ತಿದ್ಯಾ? ಈಗ ಅವಳನ್ನ ಕಾಪಾಡೋದಾದ್ರೂ ಯಾರು? ಹಸಿರು ಏನಾದರೂ ಬರ್ತಾನಾ? ಇಲ್ಲ ಚಾರುಗೇನಾದರೂ ಅಪಾಯ ಆಗತ್ತಾ? ನೋಡೋಣ. ಮತ್ತೆ ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.